ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸೆಟಿಸ್ ಅಗ್ರಿಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಶಿವಪುರ ಗ್ರಾಮಕ್ಕೆ ಬಂದಿದ್ದೀವಿ. ಈ ಶಿವಪುರದಲ್ಲಿ ಇತಿಹಾಸ ಪ್ರಸಿದ್ಧ ಮಾರ್ಕಂಡೇಶ್ವರ ದೇವಸ್ಥಾನ ಇದೆ. ಇಲ್ಲಿ ನಾವು ಇಲ್ಲಿ ಎಂಟು ದಿವಸದಿಂದ ಬಂದು ಇವರಿಗೆ, ಮಂಜುನಾಥ್ ಅಂತ ಇವ್ರ ಹೆಸರು, ಇವರು ಹೊಲಕ್ಕೆ ಬಂದು ನಾವು ಇವರ ಮಲ್ಲಿಗೆ ಹೂವು, ಕಾಕಡ ಮಲ್ಲಿಗೆ ಹೂವು ಗಿಡಕ್ಕೆ ನಮ್ಮ ಕಂಪ್ನಿಯ ಕುಂದನ್ನ ರೆಕಮೆಂಡ್ ಮಾಡಿದ್ವಿ. ಇವರು ಎಂಟರಿಂದ ಹತ್ತು ದಿವಸ ಆಗಿದೆ ಆಲ್ರೆಡಿ ಇದನ್ನು ಬಳಸಿದ್ದಾರೆ. ರಿಸಲ್ಟ್ ಯಾವ ರೀತಿ ಬಂತು, ಅದು ಮಲ್ಲಿಗೆ ಹೂವಿನ ಗಿಡಕ್ಕೆ ನಮ್ಮ ಕಂಪ್ನಿಯ ಕುಂದನ್ ಯಾವ ರೀತಿ ಕೆಲಸ ಮಾಡಿದೆ ಅಂತ ಅವ್ರ ಕಡೆಯಿಂದನೇ ಕೇಳೋಣ. ನಮ್ಮ ಕಂಪ್ನಿಯ ಇನ್ನೂ ಸಹೋದ್ಯೋಗಿಯಾದ ಮಂಜುನಾಥ್ ಅವರು ನಮ್ಮ ಜೊತೆ ಬಂದಿದ್ದಾರೆ. ನಮಸ್ಕಾರ ಮ- ಮಂಜುನಾಥ್ ಅವರೇ, ನೀವು ಯಾವ ರೀತಿ ಇದು ಕೆಲಸ ಮಾಡಿದೆ ನಿಮಗೆ ಮಲ್ಲಿಗೆ ಹೂವಿನ ಗಿಡದಲ್ಲಿ?
ನಮಸ್ತೆ ಸರ್. ಸರ್, ಇದು ಚೆನ್ನಾಗಿದೆ ಸರ.
ಹ್ಞೂ
ಇದನ್ನು ಬಳಸಿ ಒಂದು ಹತ್ತು ದಿನ ಆಯ್ತು ಸರ.
ಹ್ಞೂ
ಒಳ್ಳೆಯ ರಿಸಲ್ಟ್ ಅಂತೂ ಬಂದಿದೆ ಸರ.
ಹ್ಞೂ
ಇದನ್ನು ಯಾವ ಥರ ಸಿಂಪಡಿಸೀನಿ ಅಂದ್ರೆ, ನಾವು ಒಂದು ಬ್ಯಾರಲ್ಲಿಗೆ ಒಂದು ಎರಡು ನೂರು ಲೀಟ್ರ್ ನೀರು ತುಂಬಿ ಅದರಲ್ಲಿ ಇದನ್ನು ಮಿಕ್ಸ್ ಮಾಡಿ ಗಿಡದ ಬುಡಕ್ಕೆ ಒಂದೊಂದು ಟಪ್ಪು ನೀರು ಹಾಕೀನಿ.
ಹ್ಞೂ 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 ಹ್ಞೂ
ಅದು ಆ ಥರ ಮಾಡ್ಬೋದು, ಇಲ್ಲ ನಾಜಲಲ್ಲಿ ಸ್ಪ
ಹ್ಞೂ
ಡ್ರಿಂಚಿಂಗ್.
ಡ್ರಿಂಚಿಂಗರ ಮಾಡ್ಬೋದು.
ಹ್ಞೂ
ಚ ರಿಸಲ್ಟ್ ಅಂತ ಚೆನ್ನಾಗಿದೆ ಸರ.
ಹ್ಞೂ
ನಂದು ಎಂಟು ದಿನದಿಂದ ಅಷ್ಟೊಂದು ಏನು ರಿಸಲ್ಟ್ ಇದ್ದಿಲ್ಲ, ಈ ಸದ್ಯ ಈ ಥರ ರಿಸಲ್ಟ್ ಬಂದಿದೆ ಸರ್ ನಮಗೆ.
ಹ್ಞೂ ರಿಸಲ್ಟ್ ಬಂದಿದೆ.
ಹಾಂ ಸರ, ಹತ್ತು ದಿನ ಆಯಿತು ಸರ.
ನೋಡ್ಬೋದು, ಹೂವು ಚೆನ್ನಾಗಿ ಸೆಟ್ ಆಗಿದೆ ಮೊಗ್ಗು ಎಲ್ಲ.
ಮೊಗ್ಗೆಲ್ಲ ಚೆನ್ನಾಗಿ ಸೆಟ್ಟಾಗಿದೆ ಸರ.
ಹಾಂ ಹಾಂ ಹಾಂ
ಚೆನ್ನಾಗಂತ ಇದೆ ಸರ್.
ಅಂದರೆ ಮುಂಚೆ ಎಷ್ಟು ಬರ್ತಿತ್ತು, ಇವಾಗ ಏನು ಬಂದಿದೆ?
ಇಳುವರಿ
ಸರ, ಮುಂಚೆ ಮೂರು ನಾಲ್ಕು ಕೆ ಜಿ ಇತ್ತು ಸರ. ಈ ಸದ್ಯ ಪ್ರೆಸೆಂಟ್ ಅಂದ್ರೆ ಒಂದು ಹನ್ನೆರಡು ಅಂತ ಹದಿಮೂರು ಕೆ ಜಿ
ನಿಮಗೆ ಅನಿಸ್ತಾ ಇದೆ ಗ್ರೋತ್ ಆಗಿದೆ ಅಂತ?
ಹಾಂ ಗ್ರೋತ್ ಆಗಿದೆ ಅಂತ ಅನ್ನಿಸ್ತದೆ.
ಇದು ಬೇರೆ ಥರ ನಮ್ಮ ಫಾರ್ಮರ್ಸ್ ಬೇರೆ ರೈತರಿಗೂ ಹೇಳ್ಬೋದು.
ಹೇಳ್ಬೋದು ಸರ್, ಚೆನ್ನಾಗಿದೆ ಸರ, ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಅಂತೂ ನಿಮ್ಗೆ ಸಿಗುತ್ತೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಓ ಓಕೆ, ರಿಸಲ್ಟ್ ನಿಮಗಂತೂ ಚೆನ್ನಾಗಿ ಅನ್ಸುತ್ತೆ.
ಚೆನ್ನಾಗಿದೆ ಸರ್,
ಇದನ್ನ ಇನ್ನೊಬ್ಬ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ, ಅನಿಸಿಕೆ, ನಿಮ್ಮ ಕೊನೆ ಅನಿಸಿಕೆನ?
ಚೆನ್ನಾಗಿದೆ ಸರ್, ಯೂಸ್ ಮಾಡ್ಬೋದು ಸರ್.
ಹಾಂ, ಯೂಸ್ ಮಾಡ್ಬೋದು.
ಹ್ಞೂ ಸರ್.
ರೈತ ಬಂದರೆ ನೀವು ಗಮನಿಸ್ಬೋದು, ಈ ನಮ್ಮ ಕಂಪ್ನಿಯ ಭಾರತ್ ಸೆಟಿಸ್ ಕಂಪ್ನಿಯ ಕುಂದನ್ ಇವರು ಬಳಸಿದ್ದಾರೆ. ಎಂಟರಿಂದ ಎಂಟರಿಂದ ಹತ್ತು ದಿವಸ ಆಗಿದೆ ಆಲ್ರೆಡಿ. ಈ ಕುಂದನ್ ಬಳಸೋದ್ರಿಂದ ಇದರಲ್ಲಿ ಏಳು ಕಾಂಪೋನೆಂಟ್ಸ್ ಇರುತ್ತೆ. ನಮ್ಮದು ಜಪಾನ್ ಕಂಪ್ನಿ ಆಗಿದೆ ಭಾರತ್ ಸೆಟಿಸ್ ಕಂಪ್ನಿ. ಇದರಲ್ಲಿ ಹೇರಳವಾಗಿ ಕಾಂಪೋನೆಂಟ್ಸ್ ಇರೋದ್ರಿಂದ ಇದರಲ್ಲಿ ಹುಮಿಕ್ ಆ್ಯಸಿಡ್ಸ್ ಇರುತ್ತೆ, ಅಮಿನೋ ಆ್ಯಸಿಡ್ಸ್ ಇರುತ್ತೆ, ಆರ್ಗ್ಯಾನಿಕ್ ಕಾರ್ಬನ್ ಇರುತ್ತೆ, ವಿಟಮಿನ್ ಬಿ ಸಿ, ಆಸ್ಕ ಅಸ್ಕಾರ್ಬಿಕ್ ಆ್ಯಸಿಡ್ ಅಂತ ಇರುತ್ತೆ. ಏಳು ಕಾಂಪೋನೆಂಟ್ಸ್ ಇದರಲ್ಲಿ ಇರೋದ್ರಿಂದ ತುಂಬ ಉತ್ತಮವಾಗಿ ಇದು ಬಿಳಿ ಬೇರು ಜಾಸ್ತಿ ಆಗೋ ಕೆಲಸ ಮಾಡುತ್ತೆ.
ಕೆಲಸ
ಫ್ಲವರಿಂಗಲ್ಲಿ ಹೂಗಳ ಸಂಖ್ಯೆ ಜಾಸ್ತಿ ಆಗೋ ಕೆಲಸ ಮಾಡುತ್ತೆ. ಬೆಳವಣಿಗೆ ಶೀಘ್ರವಾಗಿ ಗಿಡ ಬೆಳವಣಿಗೆಗೆ ಏನಾದರೂ ನೀವು ಫರ್ಟಿಲೈಸರ್ ಬಳಸಿರ್ತೀರ ಗಿಡಕ್ಕೆ, ಆ ಫರ್ಟಿಲೈಸರ್ನ ನ್ಯೂಟ್ರಿಯೆಂಟ್ಸ್ನ ಅಪ್ಟೇಕ್ ಮಾಡ್ಕೊಳ್ಳೋಕ್ಕೂ ಸಹ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಇದನ್ನು ಬಳಸೋದ್ರಿಂದ ನಾವು ನೀವು ನೋಡ್ಬೋದು, ಆಲ್ರೆಡಿ ನೋಡಿದ್ರಿ, ಚೆನ್ನಾಗಿ ಫ್ಲವರ್ ಎಲ್ಲ ಸೆಟ್ ಆಗಿದೆ. ಇದು ಇನಿಷಿಯಲ್ ಸ್ಟೇಜಲ್ಲಿ ನೀವು ಬಳಸಿದ್ರೆ ವೈಟ್ ರೂಟ್ ಡೆವಲಪ್ಮೆಂಟ್ ಆಗಿ ಚೆನ್ನಾಗಿ ಚಿಗುರು ಬರುತ್ತೆ. ಫ್ಲವರಿಂಗ್ ಸ್ಟೇಜಲ್ಲಿ ಮಾಡಿದ್ರೆ ಕಾಪ್ಚು ಹೂವು ಎಲ್ಲ ಬ್ರಾಂಚಸ್ಸು ಜಾಸ್ತಿ ಬರುತ್ತೆ, ಬಟ್ ಫ್ಲವರ್ಸ್ನು ಸೆಟ್ ಆಗುತ್ತೆ.
ಬ್ರಾಂಚಸ್ ಜಾಸ್ತಿ.
ತುಂಬ ಉತ್ತಮವಾಗಿ ನಮ್ಮ ಕಂಪ್ನಿಯ ಕುಂದನ್ ಇದು ಕೆಲಸ ಮಾಡುತ್ತೆ. ಈಗ ಮಂಜುನಾಥ್ ಅವರು ಹೇಳಿದರು ಇದು ತುಂಬ ಉತ್ತಮವಾಗಿ ರಿಸಲ್ಟ್ ಬಂದಿದೆ ಅಂತ, ಬೇರೆ ರೈತರಿಗೂ ಇದನ್ನು ರೆಕಮೆಂಡ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ರೈತ ಬಾಂಧವರೇ, ನಮ್ಮ ಕಂಪ್ನಿಯ ಕುಂದನ್ ಬಳಸಿ ಸದುಪಯೋಗ ಮಾಡ್ಕೋಬೇಕು ಅಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದೆ ಉಪಯುಕ್ತ ವಿಡಿಯೋದೊಂದಿಗೆ ಮುಕ್ತ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.